ಆಯಿತು ದುರ್ಗೇಶ ವಾಲಿ. ಹಾಗೆ ನಮ್ಮ ಮುಂದಿನ ಗೌರವಾನ್ವಿತರು ಕುಮಾರ್ ಆರ್, ಕುಮಾರ್ ಆರ್, ಕುಮಾರ್ ಆರ್.
ಗಾಯತ್ರಿ, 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 ಒಂದ್ಸರಿ, ಒಂದ್ಸರಿ.
ಎಸ್, ಯಾರು ಕೂಡ ವೇದಿಕೆಯ ಹಿಂಭಾಗಕ್ಕೆ ಹೋಗುವ ಪರ್ಮಿಷನ್ ಇರುತ್ತದೆ, ಮಾಡಿ ನೀವು ಕೂಡ ಸಹಕರಿಸಬೇಕು ಅಂತ ಕೇಳ್ಕೊಳ್ತೀನಿ. ವೇದಿಕೆಯ ಹಿಂಭಾಗಕ್ಕೆ ಹೋಗುವಂತಹ ಪರ್ಮಿಷನ್ಸ್ ಯಾರಿಗೂ ಇರೋದಿಲ್ಲ. Because ಹಾಗೆ ಪ್ರಶಸ್ತಿಗಳಿವೆ, ಹಲವಾರು ಮೆಟೀರಿಯಲ್ಸ್ ಇರುತ್ತೆ. ಸೊ ಏನಾದರೂ ಸ್ವಲ್ಪ ಮಿಸ್ ಆದ್ರೆ ಅದು ನಮ್ಮ ತಲೆದಂಡ ಆಗುತ್ತದೆ. ಮಾಡಿ ನೀವು ಕೂಡ ಸಹಕರಿಸಬೇಕು ಅಂತ ಕೇಳ್ತಾ, ದುರ್ಗೇಶ ವಾಲಿ ಸಮಾಜ ಸೇವಾ ರತ್ನ ಪ್ರಶಸ್ತಿ 2025, ಕನ್ನಡ ಫಿಲಂ ಚೇಂಬರ್ ಕಡೆಯಿಂದ. ದುರ್ಗೇಶ ವಾಲಿ ಸಮಾಜ ಸೇವಾ ರತ್ನ ಪ್ರಶಸ್ತಿ 2025. ನಿಮ್ಮೆಲ್ಲ ಜೋರಾದ ಚಪ್ಪಾಳೆ please. Thank you so much. Yes, ನಮ್ಮ ಮುಂದಿನ ಸಾಧಕರು ಕುಮಾರ್ ಆರ್ ರೆಡಿ ಇರಬೇಕು ಅಂತ ಕೇಳ್ಕೊಳ್ತೀನಿ. ಕುಮಾರ್ ಆರ್ ಹಾಗೆ ನಮ್ಮ ಮಂಜುನಾಥ ಸಿಎಂ ಇವರು ಕೂಡ ರೆಡಿ ಇರಬೇಕು ಅಂತ ಕೇಳ್ಕೊಳ್ತೀನಿ. ನಮ್ಮ ಮುಂದಿನ ಗೌರವಾನ್ವಿತರು ಕುಮಾರ್ ಆರ್, ಸಿವಿಲ್ ಇಂಜಿನಿಯರ್, ಸೊಕ್ಕೆ, ಜಗಳೂರು ತಾಲೂಕು, ದಾವಣಗೆರೆ ಜಿಲ್ಲೆ. ಇವರಿಗೆ ನಮ್ಮ ಕನ್ನಡ ಫಿಲಂ ಚೇಂಬರ್ ಇವರ ಸಾಧನೆಯನ್ನ ಗುರುತಿಸಿ ಇವರನ್ನ ಇವತ್ತು ಇಲ್ಲಿಗೆ ಕರೆತಂದು ಪುರಸ್ಕರಿಸ್ತಾ ಇದೆ, ಗೌರವಿಸ್ತಾ ಇದೆ. ನಿಮ್ಮೆಲ್ಲರ ಚಪ್ಪಾಳೆ.